ಹಾಯ್ ಹಲೋ ನಮಸ್ಕಾರ ಗುರೂಜಿ, ಎಲ್ಲರಿಗೂ ಶುಭೋದಯ. ಶ್ರೀ ಬದ್ರಿನಾಥ್ ಟ್ರಾವೆಲ್ಸ್ ವತಿಯಿಂದ ನಮ್ಮ ಇವತ್ತಿನ DAY 14 journey start ಮಾಡ್ತಾ ಇರೋದು ಹೋಟೆಲ್ ಕ್ಷಿಪ್ರಂ ಇಂದ. ಬನ್ನಿ, ಹೋಟೆಲ್ ಕ್ಷಿಪ್ರಂ ನೋಡಿ ಬರೋಣ. ಮಹಾಕಾಳಿ ಶಕ್ತಿ ಪೀಠ. ಉಜ್ಜಯಿನಿಯಲ್ಲಿರುವ ಮಹಾಕಾಳಿ ಶಕ್ತಿ ಪೀಠವು ಭಾರತದ ಅತ್ಯಂತ ಪೂಜ್ಯ ಯಾತ್ರಾ ಸ್ಥಳಗಳಲ್ಲಿ ಒಂದಾಗಿದೆ. ಶಿವನ ಪತ್ನಿಯಾದ ಸತಿ ದೇವಿಯ ಮೇಲಿನ ತುಟಿಯು ತನ್ನ ಸ್ವಯಂ ದಹನದ ನಂತರ ಇಲ್ಲಿ ಬಿದ್ದಿದೆ ಎಂದು ನಂಬಲಾಗಿದೆ. ಈ ದುರಂತ ಘಟನೆಯು ಈ ಪವಿತ್ರ ತಾಣದ ಸೃಷ್ಟಿಗೆ ಕಾರಣವಾಯಿತು. ಇಲ್ಲಿ ಭಕ್ತರು ಶಕ್ತಿಶಾಲಿ ದೇವತೆಯಾದ ಮಹಾಕಾಳಿಯಿಂದ ಆಶೀರ್ವಾದ ಪಡೆಯಲು ಬರುತ್ತಾರೆ. ಈ ದೇವಾಲಯವು ದುರ್ಗಾ ದೇವಿಯ ಉಗ್ರ ರೂಪವಾದ ಮಹಾಕಾಳಿಗೆ ಸಮರ್ಪಿತವಾಗಿದೆ. ಮಹಾಕಾಳಿ ಶಕ್ತಿ ಪೀಠದ ಇತಿಹಾಸವು ಭಾರತದ ಪುರಾಣ ಮತ್ತು ಜಾನಪದದೊಂದಿಗೆ ಆಳವಾಗಿ ಹೆಣೆದುಕೊಂಡಿದೆ. ದೇವಾಲಯವಿರುವ ಉಜ್ಜಯಿನಿ ನಗರವು ಶತಮಾನಗಳಿಂದ ಪ್ರಮುಖ ಧಾರ್ಮಿಕ ಕೇಂದ್ರವಾಗಿದೆ. ಇದನ್ನು ರಾಮಾಯಣ ಮತ್ತು ಮಹಾಭಾರತದಂತಹ ಪ್ರಾಚೀನ ಗ್ರಂಥಗಳಲ್ಲಿ ಉಲ್ಲೇಖಿಸಲಾಗಿದೆ ಮತ್ತು ವಿವಿಧ ಹಿಂದೂ ದೇವತೆಗಳು ಮತ್ತು ಪೌರಾಣಿಕ ಘಟನೆಗಳೊಂದಿಗೆ ಸಂಬಂಧ ಹೊಂದಿದೆ. ಕಾಲ ಭೈರವ ದೇವಾಲಯ. ಭಾರತದ ಉಜ್ಜಯಿನಿಯಲ್ಲಿರುವ ಕಾಲ ಭೈರವ ದೇವಾಲಯವು ಶತಮಾನಗಳ ಇತಿಹಾಸವನ್ನು ಹೊಂದಿದೆ ಮತ್ತು ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಮಹತ್ವದಲ್ಲಿ ಮುಳುಗಿದೆ. ಈ ದೇವಾಲಯವು 6000 ವರ್ಷಗಳಷ್ಟು ಹಳೆಯದಾಗಿದೆ ಎಂದು ನಂಬಲಾಗಿದೆ ಮತ್ತು ಶಿಪ್ರಾ ನದಿಯ ದಡದಲ್ಲಿ ರಾಜ ಭದ್ರಸೇನ್ ನಿರ್ಮಿಸಿದ. ಪ್ರಸ್ತುತ ದೇವಾಲಯದ ರಚನೆಯು ಹಳೆಯ ದೇವಾಲಯದ ಅವಶೇಷಗಳ ಮೇಲೆ ನಿರ್ಮಿಸಲ್ಪಟ್ಟಿದೆ ಮತ್ತು ಮರಾಠರ ಪ್ರಭಾವವನ್ನು ಪ್ರತಿಬಿಂಬಿಸುತ್ತದೆ.
1761 CE ನಲ್ಲಿ ನಡೆದ ಮೂರನೇ ಪಾಣಿಪತ್ ಕದನದಲ್ಲಿ ಮರಾಠರ ವಿಜಯದ ನಂತರ ಮರಾಠ ಜನರಲ್ ಮಹದಾಜಿ ಶಿಂಧೆ ದೇವಾಲಯವನ್ನು ಪುನಃಸ್ಥಾಪಿಸಿದರು. ತಾಂತ್ರಿಕ ಮೂಲಗಳು ಈ ದೇವಾಲಯವು ಕಾಪಾಲಿಕ ಮತ್ತು ಅಘೋರ ತಾಂತ್ರಿಕ ಪಂಥಗಳಿಗೆ ಸಂಬಂಧಿಸಿದೆ. ಪ್ರಾಚೀನ ಕಾಲದಲ್ಲಿ, ಧಾರ್ಮಿಕ ಕ್ರಿಯೆಗಳನ್ನು ಮಾಡಲು ಕೇವಲ ತಂತ್ರಿಗಳಿಗೆ ಮಾತ್ರ ದೇವಾಲಯವನ್ನು ಪ್ರವೇಶಿಸಲು ಅವಕಾಶವಿತ್ತು. ವಿಶಿಷ್ಟ ಕೊಡುಗೆ ದೇವಾಲಯದ ಗೋಡೆಗಳನ್ನು ಮಾಳವ ವರ್ಣಚಿತ್ರಗಳಿಂದ ಅಲಂಕರಿಸಲಾಗಿತ್ತು, ಆದರೆ ಇಂದಿಗೂ ಕುರುಹುಗಳು ಮಾತ್ರ ಉಳಿದಿವೆ. ಇತರ ದಂತಕಥೆಗಳು ದೇವಾಲಯಕ್ಕೆ ಸಂಬಂಧಿಸಿದ ಅನೇಕ ದಂತಕಥೆಗಳು ಮತ್ತು ಕಥೆಗಳು ಇವೆ. ಸಿದ್ಧವತ್ ಘಾಟ್ ಶಿಪ್ರಾ ಉಜ್ಜಯಿನಿಯ ಸಿದ್ಧವತ್ ಘಾಟ್ ಶಿಪ್ರಾ ನದಿಯ ದಡದಲ್ಲಿರುವ ಪವಿತ್ರ ಘಾಟ್. ಇದು ಹಿಂದೂಗಳಿಗೆ ಅಪಾರ ಧಾರ್ಮಿಕ ಪ್ರಾಮುಖ್ಯತೆಯನ್ನು ಹೊಂದಿದೆ ಮತ್ತು ವಿವಿಧ ಪೌರಾಣಿಕ ಕಥೆಗಳು ಮತ್ತು ಆಚರಣೆಗಳೊಂದಿಗೆ ಸಂಬಂಧ ಹೊಂದಿದೆ. ಅದರ ಇತಿಹಾಸದ ಸಂಕ್ಷಿಪ್ತ ಅವಲೋಕನ ಇಲ್ಲಿದೆ. ಪೌರಾಣಿಕ ಮಹತ್ವ, ಶ್ರೀ ಕೃಷ್ಣನ ಭೇಟಿ. ದಂತಕಥೆಯ ಪ್ರಕಾರ ಶ್ರೀಕೃಷ್ಣನು ತನ್ನ ಪ್ರಯಾಣದ ಸಮಯದಲ್ಲಿ ಸಿದ್ಧವತ್ ಘಾಟ್ನಲ್ಲಿರುವ ಪ್ರಾಚೀನ ಆಲದ ಮರದ ನೆರಳಿನಲ್ಲಿ ವಿಶ್ರಾಂತಿ ಪಡೆದಿದ್ದಾನೆ ಎಂದು ನಂಬಲಾಗಿದೆ. ಶಿವನ ಆಶೀರ್ವಾದವನ್ನು ಪಡೆಯಲು ಪಾರ್ವತಿ ದೇವಿಯು ಇಲ್ಲಿ ತಪಸ್ಸು ಮಾಡಿದಳು ಎಂದು ಕೆಲವರು ನಂಬುತ್ತಾರೆ. ಘಾಟ್ ಅನ್ನು ಪಿತ್ರ ತರ್ಪಣ, ಪೂರ್ವಜರಿಗೆ ನೀರನ್ನು ಅರ್ಪಿಸುವುದು, ಮತ್ತು ಕಲ್ಸರ್ಪ್ ದೋಷ ನಿವಾರಣ್ ಪೂಜೆ, ಕಲ್ಸರ್ಪ್ ಯೋಗಕ್ಕೆ ಪರಿಹಾರಗಳು, ನಂತಹ ಆಚರಣೆಗಳನ್ನು ಮಾಡಲು ಮಂಗಳಕರ ಸ್ಥಳವೆಂದು ಪರಿಗಣಿಸಲಾಗಿದೆ.
ಪುರಾತನ ಮೂಲಗಳು. ಘಾಟ್ನ ಮೂಲವನ್ನು ಪ್ರಾಚೀನ ಕಾಲದಿಂದಲೂ ಗುರುತಿಸಬಹುದು. ಸ್ಕಂದ ಪುರಾಣದಂತಹ ಹಿಂದೂ ಧರ್ಮಗ್ರಂಥಗಳಲ್ಲಿ ಅದರ ಉಲ್ಲೇಖದಿಂದ ಸಾಕ್ಷಿಯಾಗಿದೆ. ಇದು ಶತಮಾನಗಳಿಂದಲೂ ಮಹತ್ವದ ಯಾತ್ರಾ ಸ್ಥಳವಾಗಿದ್ದು, ಭಾರತದಾದ್ಯಂತ ಭಕ್ತರನ್ನು ಸೆಳೆಯುತ್ತಿದೆ. ಮಂಗಳನಾಥ ದೇವಾಲಯ ಭಾರತದ ಮಧ್ಯಪ್ರದೇಶದ ಉಜ್ಜಯಿನಿಯಲ್ಲಿರುವ ಮಂಗಳನಾಥ ದೇವಾಲಯವು ಶ್ರೀಮಂತ ಇತಿಹಾಸವನ್ನು ಹೊಂದಿದೆ ಮತ್ತು ಹಿಂದೂಗಳಿಗೆ ಪ್ರಮುಖ ಪೂಜಾ ಸ್ಥಳವೆಂದು ಪರಿಗಣಿಸಲಾಗಿದೆ. ಮಂಗಳನ ಜನ್ಮಸ್ಥಳ ಮತ್ಸ್ಯ ಪುರಾಣದ ಪ್ರಕಾರ, ಮಂಗಳನಾಥ ದೇವಾಲಯವು ಮಂಗಳನ ಜನ್ಮಸ್ಥಳವಾಗಿದೆ. ಪ್ರಾಚೀನ ಕಾಲದಲ್ಲಿ ದೇವಾಲಯವು ಗ್ರಹದ ಸ್ಪಷ್ಟ ನೋಟಕ್ಕೆ ಹೆಸರುವಾಸಿಯಾಗಿದೆ. ಇದು ಖಗೋಳ ಅಧ್ಯಯನಕ್ಕೆ ಉತ್ತಮ ಸ್ಥಳವಾಗಿದೆ. ಮಹಾದೇವ ಈ ದೇವಾಲಯವು ಉಜ್ಜಯಿನಿಯ ರಕ್ಷಕ ದೇವತೆಯಾದ ಮಹಾದೇವನಿಗೆ ಸಮರ್ಪಿತವಾಗಿದೆ. ನವಗ್ರಹ ದೇವಾಲಯ ಮಂಗಳನಾಥ ದೇವಾಲಯವು ನವಗ್ರಹ ದೇವಾಲಯಗಳು ಎಂದು ಕರೆಯಲ್ಪಡುವ ಹಿಂದೂ ಖಗೋಳಶಾಸ್ತ್ರದ ಆಕಾಶ ವಸ್ತುಗಳಿಗೆ ಸಮರ್ಪಿತವಾದ ಒಂಬತ್ತು ದೇವಾಲಯಗಳಲ್ಲಿ ಒಂದಾಗಿದೆ. ಈ ದೇವಾಲಯವು ಮಂಗಳಕ್ಕೆ ಸಂಬಂಧಿಸಿದ ಜಾತಕ ದೋಷಗಳನ್ನು ಪರಿಹರಿಸಲು ನಡೆಸುವ ಮಗಲ್ ದೋಷ ನಿವಾರಣ್ ಭಾತ್ ಪೂಜೆಗೆ ಹೆಸರುವಾಸಿಯಾಗಿದೆ. ಐತಿಹಾಸಿಕ ಮಹತ್ವ ದೇವಾಲಯದ ಐತಿಹಾಸಿಕ ಪ್ರಾಮುಖ್ಯತೆಯು ಶತಮಾನಗಳ ಹಿಂದಿನದು ಮತ್ತು ಪ್ರಾಚೀನ ಗ್ರಂಥಗಳು ಮತ್ತು ಗ್ರಂಥಗಳಲ್ಲಿ ಉಲ್ಲೇಖಿಸಲಾಗಿದೆ. ಈ ದೇವಾಲಯವು ಪವಿತ್ರ ನಗರವಾದ ಉಜ್ಜಯಿನಿಯಲ್ಲಿ ಶಿಪ್ರಾ ನದಿಯ ದಡದಲ್ಲಿದೆ. ಇದು ಶ್ರೀಮಂತ ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕ ಪರಂಪರೆಗೆ ಹೆಸರುವಾಸಿಯಾಗಿದೆ. ಜನಪ್ರಿಯತೆ ಈ ದೇವಾಲಯವು ನಗರದ ಅತ್ಯಂತ ಸಕ್ರಿಯ ದೇವಾಲಯಗಳಲ್ಲಿ ಒಂದಾಗಿದೆ. ಪ್ರತಿನಿತ್ಯ ನೂರಾರು ಭಕ್ತರು ಭೇಟಿ ನೀಡುತ್ತಾರೆ. ಸಾಂದೀಪನಿ ಆಶ್ರಮ ಭಾರತದ ಮಧ್ಯಪ್ರದೇಶದ ಉಜ್ಜಯಿನಿಯಲ್ಲಿರುವ ಸಾಂದೀಪನಿ ಆಶ್ರಮವು ಶ್ರೀಮಂತ ಇತಿಹಾಸವನ್ನು ಹೊಂದಿದೆ, ಅದು ಹಿಂದೂ ದಂತಕಥೆಗಳು ಮತ್ತು ಪವಿತ್ರ ಗ್ರಂಥಗಳಲ್ಲಿ ಬೇರೂರಿದೆ. ದಂತಕಥೆಯ ಪ್ರಕಾರ, ಉಜ್ಜಯಿನಿ ರಾಜನು ಗುರು ಸಾಂದೀಪನಿಗೆ ಕ್ಷಾಮ ಪರಿಹಾರಕ್ಕಾಗಿ ಪ್ರಾರ್ಥಿಸಲು ಕೇಳಿದನು. ಭಗವಾನ್ ಶಿವನು ಕಾಣಿಸಿಕೊಂಡನು ಮತ್ತು ಉಜ್ಜಯಿನಿಯನ್ನು ಕ್ಷಾಮದಿಂದ ರಕ್ಷಿಸುವುದಾಗಿ ಭರವಸೆ ನೀಡಿದನು ಮತ್ತು ಉಜ್ಜಯಿನಿಯಲ್ಲಿ ತನ್ನ ಆಶ್ರಮವನ್ನು ಸ್ಥಾಪಿಸಲು ಸಾಂದೀಪನಿಗೆ ಹೇಳಿದನು.
ಆಶ್ರಮವು ಪ್ರಾಚೀನ ಉಜ್ಜಯಿನಿಯಲ್ಲಿ ಕಲಿಕೆಯ ಕೇಂದ್ರವಾಗಿತ್ತು. ಶ್ರೀಕೃಷ್ಣ, ಬಲರಾಮ ಮತ್ತು ಸುದಾಮ ಆಶ್ರಮದಲ್ಲಿ ಗುರು ಸಾಂದೀಪನಿಯವರ ಬಳಿ ಅಧ್ಯಯನ ಮಾಡಿದರು. ಆಶ್ರಮವು ಮಂಗಳನಾಥ ರಸ್ತೆಯ ತಪ್ಪಲಿನಲ್ಲಿದೆ. ಆಶ್ರಮದ ಸುತ್ತಲಿನ ಪ್ರದೇಶವನ್ನು ಅಂಕಪತ್ ಎಂದು ಕರೆಯಲಾಗುತ್ತದೆ, ಅಲ್ಲಿ ಕೆಲವರು ಶ್ರೀಕೃಷ್ಣನು ತನ್ನ ಬರಹಗಳನ್ನು ತೊಳೆದಿದ್ದಾನೆಂದು ನಂಬುತ್ತಾರೆ. ಆಶ್ರಮದ ನೀರು ಪುರಾಣಗಳಲ್ಲಿ ಉಲ್ಲೇಖಿಸಲಾದ ಗೋಮತಿ ಕುಂಡದಿಂದ ಬಂದಿತು. ಪ್ರತಿಮೆಗಳು ಮತ್ತು ದೇವಾಲಯಗಳು. ಆಶ್ರಮದ ಮುಖ್ಯ ಸಭಾಂಗಣವು ಕೃಷ್ಣ, ಸುದಾಮ ಮತ್ತು ಋಷಿ ಸಾಂದೀಪನಿಗೆ ಸಮರ್ಪಿತವಾದ ಪ್ರತಿಮೆಗಳು ಮತ್ತು ದೇವಾಲಯಗಳನ್ನು ಹೊಂದಿದೆ. ವಲ್ಲಭ ಪಂಥದ ಅನುಯಾಯಿಗಳು ಆಶ್ರಮವನ್ನು ವಲ್ಲಭಾಚಾರ್ಯರ 73ನೇ ಸ್ಥಾನವೆಂದು ಪರಿಗಣಿಸುತ್ತಾರೆ. ಆಶ್ರಮವು ಭಾರತೀಯ ಸಂಸ್ಕೃತಿ ಮತ್ತು ಆಧ್ಯಾತ್ಮಿಕತೆಗೆ ಸಂಬಂಧಿಸಿದ ವಿಷಯಗಳ ಕುರಿತು ಕಾರ್ಯಾಗಾರಗಳು ಮತ್ತು ಕೋರ್ಸ್ಗಳನ್ನು ನೀಡುತ್ತದೆ. ಮಹಾಕಾಲ್ ಕಾರಿಡಾರ್. ಮಹಾಕಾಲ್ ಕಾರಿಡಾರ್ ಅನ್ನು ಅಧಿಕೃತವಾಗಿ ಮಹಾಕಾಲ್ ಲೋಕ ಎಂದು ಕರೆಯಲಾಗುತ್ತದೆ. ಇದು ಭಾರತದ ಮಧ್ಯಪ್ರದೇಶದ ಉಜ್ಜಯಿನಿಯಲ್ಲಿ ಇತ್ತೀಚೆಗೆ ಅಭಿವೃದ್ಧಿಪಡಿಸಲಾದ ಕಾರಿಡಾರ್ ಆಗಿದೆ. ಇದನ್ನು ಅಕ್ಟೋಬರ್ 2022ರಲ್ಲಿ ಉದ್ಘಾಟಿಸಲಾಯಿತು ಮತ್ತು ಮಹಾಕಾಳೇಶ್ವರ ಜ್ಯೋತಿರ್ಲಿಂಗ ದೇವಸ್ಥಾನಕ್ಕೆ ಭೇಟಿ ನೀಡುವ ಭಕ್ತರಿಗೆ ತೀರ್ಥಯಾತ್ರೆಯ ಅನುಭವವನ್ನು ಹೆಚ್ಚಿಸುವ ಗುರಿಯನ್ನು ಹೊಂದಿದೆ.
ಮಹಾಕಾಳೇಶ್ವರ ಮಧ್ಯಪ್ರದೇಶದ ಉಜ್ಜಯಿನಿಯಲ್ಲಿರುವ ಮಹಾಕಾಳೇಶ್ವರ ಜ್ಯೋತಿರ್ಲಿಂಗ ದೇವಾಲಯವು ಶ್ರೀಮಂತ ಇತಿಹಾಸವನ್ನು ಹೊಂದಿದೆ. ಪುರಾಣದ ಪ್ರಕಾರ ದೇವಾಲಯವು ಭೂಮಿಯ ಮಧ್ಯಭಾಗದಲ್ಲಿದೆ, ಅಥವಾ ಉಜ್ಜಯಿನಿಯ ನಾಭಿ. ದಂತಕಥೆಯ ಪ್ರಕಾರ, ಉಜ್ಜಯಿನಿಯನ್ನು ರಾಕ್ಷಸ ನೇತೃತ್ವದ ದಾಳಿಯಿಂದ ರಕ್ಷಿಸಲು ಮಧ್ಯಸ್ಥಿಕೆ ವಹಿಸಿದ ನಂತರ ಶಿವನು ದೇವಾಲಯದಲ್ಲಿ ಶಿವಲಿಂಗವಾಗಿ ನೆಲೆಸಲು ನಿರ್ಧರಿಸಿದನು. ಈ ದೇವಾಲಯವನ್ನು ಕ್ರಿ.ಶ. 6ನೇ ಶತಮಾನದಲ್ಲಿ ಉಜ್ಜಯಿನಿಯ ಮಾಜಿ ರಾಜ ಚಂದಪ್ರದ್ಯೋತನ ಮಗ ಕುಮಾರಸೇನ ನಿರ್ಮಿಸಿದನೆಂದು ನಂಬಲಾಗಿದೆ. ಇದನ್ನು 12ನೇ ಶತಮಾನದಲ್ಲಿ ರಾಜರಾದ ಉದಯಾದಿತ್ಯ ಮತ್ತು ನರವರ್ಮನ್ ಪುನರ್ನಿರ್ಮಿಸಲಾಯಿತು. ಮರಾಠ ಸೇನಾಪತಿ ರಾಣೋಜಿ ಶಿಂಧೆ 18ನೇ ಶತಮಾನದಲ್ಲಿ ದೇವಾಲಯವನ್ನು ನವೀಕರಿಸಿದರು. ಮಹಾಕಾಳೇಶ್ವರ ಜ್ಯೋತಿರ್ಲಿಂಗವು 12 ಜ್ಯೋತಿರ್ಲಿಂಗಗಳಲ್ಲಿ ಒಂದಾಗಿದೆ ಮತ್ತು ದಕ್ಷಿಣಕ್ಕೆ ಎದುರಾಗಿರುವ ಏಕೈಕ ಜ್ಯೋತಿರ್ಲಿಂಗವಾಗಿದೆ. ಇದು ಹಿಂದೂ ತೀರ್ಥಯಾತ್ರೆಯಲ್ಲಿ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಹೊಂದಿರುವ ಸ್ವಯಂ ರೂಪುಗೊಂಡ ಲಿಂಗವೆಂದು ಪರಿಗಣಿಸಲಾಗಿದೆ. ಶ್ರೀ ಬದ್ರಿನಾಥ್ ಟ್ರಾವೆಲ್ಸ್ ವತಿಯಿಂದ ಬೆಳಗಿನ ಉಪಹಾರವಾದ ಚೌಚೌ ಬಾತ್ ನೀಡಿದ್ದರು. ಅದನ್ನು ಸೇವಿಸಿ ನಮ್ಮ ಪ್ರಯಾಣ ಮುಂದುವರಿಸಿದೆವು ಓಂಕಾರೇಶ್ವರ ದೇವಾಲಯದ ಕಡೆಗೆ. ಶ್ರೀ ಬದ್ರಿನಾಥ ಟ್ರಾವೆಲ್ಸ್ ವತಿಯಿಂದ ಮಧ್ಯಾಹ್ನದ ಉಪಹಾರವಾದ ಅನ್ನ, ಸಾಂಬಾರ್, ರಸಂ, ಮಜ್ಜಿಗೆ, ಉಪ್ಪಿನಕಾಯಿ ನೀಡಿದ್ದರು. ಎಲ್ಲವನ್ನು ಸೇವಿಸಿ ಮುಂದುವರಿಸಿದೆವು ನಮ್ಮ ಪ್ರಯಾಣ ಓಂಕಾರೇಶ್ವರನ ಕಡೆಗೆ.
ಈಗ ನೀವು ನೋಡುತ್ತಿರುವ ಸ್ಥಳ ಓಂಕಾರೇಶ್ವರ ದೇವಾಲಯಕ್ಕೆ ಹೋಗುವ ದಾರಿಯಲ್ಲಿರುವ ನರ್ಮದಾ ನದಿ. ಓಂಕಾರೇಶ್ವರ ಮಧ್ಯಪ್ರದೇಶದ ಪಟ್ಟಣವಾದ ಓಂಕಾರೇಶ್ವರದ ಇತಿಹಾಸವು ಶ್ರೀಮಂತವಾಗಿದೆ ಮತ್ತು ಪ್ರಾಚೀನ ವೈದಿಕ ಕಾಲಕ್ಕೆ ಹಿಂದಿನದು. ಪರಮಾರ ರಾಜವಂಶ ಮಾಳವದ ಪರಮಾರ ರಾಜರು 10ನೇ ಶತಮಾನದಲ್ಲಿ ಓಂಕಾರೇಶ್ವರ ದೇವಾಲಯವನ್ನು ನಿರ್ಮಿಸಿದರು. ದೇವಾಲಯದ ವಾಸ್ತುಶಿಲ್ಪದ ಶೈಲಿಯು ಉತ್ತರ ಮತ್ತು ದಕ್ಷಿಣ ಭಾರತೀಯ ಶೈಲಿಗಳನ್ನು ಸಂಯೋಜಿಸುತ್ತದೆ. ಮುಸ್ಲಿಂ ಆಕ್ರಮಣಕಾರರು 13ನೇ ಶತಮಾನದಲ್ಲಿ, ಮಹಮ್ಮದ್ ಘಜ್ನಿ ಸೇರಿದಂತೆ ಮುಸ್ಲಿಂ ಆಕ್ರಮಣಕಾರರು ದೇವಾಲಯವನ್ನು ಲೂಟಿ ಮಾಡಿ ನಾಶಪಡಿಸಿದರು. ಚೌಹಾಣ್ ಅರಸರು ಪರಮಾರ ರಾಜರ ನಂತರ ಚೌಹಾಣ್ ದೊರೆಗಳು ದೇವಾಲಯದ ಆಡಳಿತವನ್ನು ವಹಿಸಿಕೊಂಡರು.
ಮೊಘಲರು ಪರಮಾರ ಸಾಮ್ರಾಜ್ಯದ ಅವನತಿಯ ನಂತರ ಈ ಪ್ರದೇಶವು ಮೊಘಲರ ವಶವಾಯಿತು. ಮರಾಠರು 18ನೇ ಶತಮಾನದಲ್ಲಿ ಮರಾಠರು ಅನೇಕ ದೇವಾಲಯಗಳನ್ನು ಸ್ವಾಧೀನಪಡಿಸಿಕೊಂಡರು ಮತ್ತು ನಿರ್ಮಿಸಿದರು ಮತ್ತು ನವೀಕರಿಸಿದರು. ಹೋಳ್ಕರ್ ಅರಸರು 19ನೇ ಶತಮಾನದಲ್ಲಿ ಹೋಳ್ಕರ್ ದೊರೆಗಳು, ವಿಶೇಷವಾಗಿ ರಾಣಿ ಅಹಲ್ಯಾ ಬಾಯಿ ಹೋಳ್ಕರ್ ಅವರು ದೇವಾಲಯವನ್ನು ಪುನರ್ನಿರ್ಮಿಸಿದರು. ಬ್ರಿಟಿಷ್ ಆಳ್ವಿಕೆ ವಸಾಹತುಶಾಹಿ ಕಾಲದಲ್ಲಿ ಈ ದೇವಾಲಯವು ಬ್ರಿಟಿಷರ ಆಳ್ವಿಕೆಗೆ ಒಳಪಟ್ಟಿತು. ಆರ್ಕಿಯಲಾಜಿಕಲ್ ಸರ್ವೆ ಆಫ್ ಇಂಡಿಯಾ ಭಾರತವು 1947ರಲ್ಲಿ ಸ್ವಾತಂತ್ರ್ಯವನ್ನು ಪಡೆದ ನಂತರ, ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆ (ASI) ದೇವಾಲಯದ ಜವಾಬ್ದಾರಿಯನ್ನು ವಹಿಸಿಕೊಂಡಿತು. ಓಂಕಾರೇಶ್ವರ ಪಟ್ಟಣವು ಕಾಜಲ್ ರಾಣಿ ಗುಹೆ, ಸಿದ್ಧನಾಥ ದೇವಾಲಯ ಮತ್ತು ಗೌರಿ ಸೋಮನಾಥ ದೇವಾಲಯ ಸೇರಿದಂತೆ ಇತರ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಆಕರ್ಷಣೆಗಳನ್ನು ಹೊಂದಿದೆ. ಈಗ ನೀವು ನೋಡುತ್ತಿರುವ ಸ್ಥಳ ಶ್ರೀ ಮಾಮಲ್ಲೇಶ್ವರ ಜ್ಯೋತಿರ್ಲಿಂಗ ಮಂದಿರ. ಶ್ರೀ ಬದ್ರಿನಾಥ್ ಟ್ರಾವೆಲ್ಸ್ ವತಿಯಿಂದ ರಾತ್ರಿಯ ಉಪಹಾರವಾದ ಅನ್ನ, ರಸಂ, ಮಜ್ಜಿಗೆ, ಹಪ್ಪಳ ಎಲ್ಲವನ್ನು ಸೇವಿಸಿದೆವು. ಇಲ್ಲಿಗೆ ಈ ವಿಡಿಯೋ ಮುಗಿಸುತ್ತಿದ್ದೇವೆ. ಇದೇ ತರಹದ ಮತ್ತಷ್ಟು ವಿಡಿಯೋಗಳಿಗಾಗಿ ಶ್ರೀ ಬದ್ರಿನಾಥ್ ಟ್ರಾವೆಲ್ಸ್ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ಶುಭರಾತ್ರಿ. ಮತ್ತು ಕೇಶವ್ ಅಶ್ವಥ್ ಅವರ ಕಡೆಯಿಂದಲೂ ಧನ್ಯವಾದಗಳು.